ಹೇ ಎಲ್ಲರಿಗೂ ನಮಸ್ಕಾರ ರೀ, welcome back to Rahul's Cricket Diaries. I P L season ಹದಿನೆಂಟರ ಐವತ್ತೆರಡನೇ match Royal Challengers Bengaluru versus Chennai Super Kings. ಕೊಹ್ಲಿಯ challenge ಇಲ್ಲಾಂದ್ರೆ ಧೋನಿಯ ರಿವೆಂಜು. ಈ ಮ್ಯಾಚ್ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮೊದಲ ನಿನ್ನೆ ಮ್ಯಾಚ್ ಪ್ರೆಡಿಕ್ಷನ್ ರಿಸಲ್ಟ್ ಕಡೆ ಒಂದ್ ಸ್ವಲ್ಪ ಕಣ್ಣು ಹಾಯಿಸಿದ್ರೆ ನಿನ್ನೆ ನಾವು ಮಾಡಿರೋ ಪ್ರೆಡಿಕ್ಷನ್ ಒಂದ್ ಸ್ವಲ್ಪ ರೈಟ್ ಆಗ್ಯಾವ್ರಿ. ಅದ್ರೊಳಗ ಶುಭ್ಮನ್ ಗಿಲ್, ಜಾಸ್ ಬಟ್ಲರ್ ಇವ್ರ ಕಡೆಯಿಂದ ಫಿಫ್ಟಿ ಪ್ಲಸ್ ಸ್ಕೋರ್ ಬಂತು ಮತ್ತ ಗುಜರಾತ್ ಟೈಟನ್ಸ್ ಆ ಮ್ಯಾಚ್ ವಿನ್ ಆಯ್ತು. ಇಲ್ಲಿಗೆ ನಮ್ಮ ಮ್ಯಾಚ್ ವಿನ್ನರ್ ಪ್ರೆಡಿಕ್ಷನ್ ರೈಟ್ ಆಯ್ತು. ಇನ್ನ ಈ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ ಈ ಮ್ಯಾಚ್ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ಬೆಂಗಳೂರಿನಾಗ ನಡೀತೈತಿ. ಇದು ಬ್ಯಾಟಿಂಗ್ ಆಡಕ್ ಒಂದು ಚಲೋ ಪಿಚ್ ಐತ್ರಿ. ಇಲ್ಲಿ ಪೇಸರ್ಸಿಗೆ ಚಲೋ ಬೌನ್ಸ್ ಸಿಗ್ತೈತಿ, ಸ್ಪಿನ್ನರ್ಸಿಗೆ ಒಂದು ನ್ಯೂಟ್ರಲ್ ವಿಕೆಟ್ ಐತಿ. ಇಲ್ಲಿರೋ ಸ್ಕ್ವೇರ್ ಬೌಂಡ್ರೀಸ್ ಏನದಾವ ಅವು ಒಂದ್ ಸ್ವಲ್ಪ ಸಣ್ಣ ಅದಾವ ಮತ್ತೆ ಫಾಸ್ಟ್ ಔಟ್ಫೀಲ್ಡ್ ಐತಿ. ಒಂದು ಹೈ ಸ್ಕೋರಿಂಗ್ ಗೇಮ್ ಈ ಮ್ಯಾಚ್ ನಾಗ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಏನಿಲ್ಲ ಅಂದ್ರೂ ನೂರ ತೊಂಬತ್ತರಿಂದ ಎರಡ್ ನೂರ ತನ ಸ್ಕೋರ್ ಎಕ್ಸ್ಪೆಕ್ಟ್ ಮಾಡಬಹುದು. ರೀಸೆಂಟ್ ಆಗಿ ಇಲ್ಲಿ ಏನ್ ಮ್ಯಾಚ್ ಆಗ್ಯಾವ್ರಿ, ಅಲ್ಲಿ ಈ ಟಿಪಿಕಲ್ ಚಿನ್ನಸ್ವಾಮಿ ಪಿಚ್ ಹೆಂಗ್ ಇರ್ತೈತಿ ಹಂಗ ಬಿಹೇವ್ ಆಗಿಲ್ಲ ಪಿಚ್. ಲಾಸ್ಟ್ ಮ್ಯಾಚ್ ಏನಿಲ್ಲ ಆಗಿತ್ತು R R versus R C B. ಆ ಮ್ಯಾಚ್ ನಾಗ ಒಂದು ಹೈ ಸ್ಕೋರಿಂಗ್ ನಮಗ್ ನೋಡಕ್ ಸಿಕ್ಕಿತ್ತು. ಫಸ್ಟ್ ಬ್ಯಾಟಿಂಗ್ ಆಡಿದ ಆರ್ ಸಿ ಬಿ ಎರಡ್ನೂರ್ಕಿಂತ ಮ್ಯಾಗ್ ಹೊಡಿತು ಮತ್ತು ಸೆಕೆಂಡ್ ಬ್ಯಾಟಿಂಗ್ ಆಡಿದ ಆರ್ ಆರ್ ಆಲ್ಮೋಸ್ಟ್ ಚೇಸ್ ಮಾಡಿಬಿಟ್ಟಿತ್ತು, ಒನ್ ನೈಂಟಿ ಪ್ಲಸ್ ಹೊಡಿತು. ಇಲ್ಲಿ ಒಂದ್ ಸ್ವಲ್ಪ ಇದು ಪಿಚ್ ಚೇಸಿಂಗ್ ಬಯಾಸ್ಡ್ ಐತ್ರಿ. ಯಾಕಂದ್ರೆ ಇಲ್ಲಿ ಆಗಿರೋ ಮ್ಯಾಚ್ ಒಳಗ ಎಪ್ಪತ್ತೈದು ಸಲ ಫಸ್ಟ್ ಬ್ಯಾಟಿಂಗ್ ಆಡಿದ ಟೀಮ್ ವಿನ್ ಆದ್ರ ತೊಂಬತ್ತೈದು ಸಲ ಚೇಸಿಂಗ್ ಮಾಡಿದ ಟೀಮ್ ವಿನ್ ಆಗ್ಯಾವ. ಇಲ್ಲಿ ಟಾಸ್ ಗೆದ್ದ ಕ್ಯಾಪ್ಟನ್ ಹಂಡ್ರೆಡ್ ಪರ್ಸೆಂಟ್ ಬೌಲಿಂಗ್ ತಗೋತಾರ. ಎರಡು ಟೀಮ್ ಪ್ಲೇಯಿಂಗ್ ಲೆವೆನ್ ಈ ಮ್ಯಾಚ್ ನಾಗ ಹೆಂಗ್ ಇರ್ತಾವ ಅನ್ನೋದ್ ನೋಡ್ತಾ ಇದ್ರ R C B playing eleven Phil Salt, Virat Kohli open ಮಾಡಿದ್ರ Devdutt Padikkal, Rajat Patidar captain, Jitesh Sharma, Tim David, Krunal Pandya, Romario Shepherd, Bhuvneshwar Kumar, Josh Hazlewood, Yash Dayal impact player ಆಗಿ Suyash Sharma. C S K playing eleven Shaik Rasheed ಇಲ್ಲಾಂದ್ರ ರಚಿನ್ ರವೀಂದ್ರ, ಆಯುಷ್ ಮಾತ್ರೆ ಓಪನ್ ಮಾಡಿದ್ರ Sam Curran, Dewald Brevis, Shivam Dube, Ravindra Jadeja, M S Dhoni, Deepak Hooda, Anshul Kamboj, Noor Ahmad, Khaleel Ahmed impact player ಆಗಿ ಮತೀಶಾ ಪಾತಿರಾಣ. ಟೀಮ್ ನ್ಯೂಸ್ ಬಗ್ಗೆ ಮಾತಾಡಿದ್ರ Phil Salt last match R C B ಕಡೆ ಆಡಿದ್ದಿಲ್ಲ, ಅವ್ರ ಬದಲಿಗೆ ಜಾಕೋಬ್ ಬೆತೆಲ್ ಆಡಿದ್ರು. ಈ ಮ್ಯಾಚ್ ಹಂಡ್ರೆಡ್ ಪರ್ಸೆಂಟ್ ಫಿಟ್ ಇದ್ರಂದ್ರ ಸ್ಟ್ರೇಟ್ ಅವೇ ಪ್ಲೇಯಿಂಗ್ ಲೆವೆನ್ ದಾಗ ಬರ್ತಾರ ಜಾಕೋಬ್ ಬೆತೆಲ್ ಅವ್ರ ಬದ್ಲಿಗೆ ಅಂತ ಹೇಳಿ ಅನಿಸ್ತೈತಿ. ಅದೇ ಕಡೆ ಸಿ ಎಸ್ ಕೆ ನೋಡ್ರಿ, ಅವ್ರಿಗಂತೂ ಇಲ್ಲಿ ಈ ಟೂರ್ನಮೆಂಟ್ ಏನು ಉಳಿದಿಲ್ಲ, ಗೆದ್ರು ಅಷ್ಟೇ ಸೋತ್ರು ಅಷ್ಟೇ. ಹೆಂಗಿದ್ರು ಅಫಿಷಿಯಲ್ ಆಗಿ ಎಲಿಮಿನೇಟ್ ಆಗ್ಯಾರ ಪ್ಲೇ ಆಫ್ಸ್ ರೇಸ್ ನಿಂದ. ಈಗ ಈ ಮ್ಯಾಚ್ ನಾಗ ಅವ್ರು ಏನ್ರೆ ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ ಮಾಡ್ಕೋಬಹುದು. ಹೆಡ್ ಟು ಹೆಡ್ ರೆಕಾರ್ಡ್ಸ್ ನಾವು ನೋಡಿದ್ರೆ ಇಲ್ಲಿ ಟೋಟಲ್ I P L history ಒಳಗ ಈ ಎರಡು ಟೀಮ್ ನೋಡು ಮೂವತ್ನಾಲ್ಕು ಮ್ಯಾಚ್ ಆಗ್ಯಾವ. ಮೂವತ್ನಾಲ್ಕು ಮ್ಯಾಚ್ ನಾಗ ಹನ್ನೆರಡು ಮ್ಯಾಚ್ ಆರ್ ಸಿ ಬಿ ಗೆದ್ರ, ಇಪ್ಪತ್ತೆರಡು ಮ್ಯಾಚ್ ಸಿ ಎಸ್ ಕೆ ಗೆದ್ದೈತಿ. ಮತ್ತೆ ಲಾಸ್ಟ್ ಹತ್ತು ಮ್ಯಾಚ್ ಹೆಡ್ ಟು ಹೆಡ್ ತಗೊಂಡ್ರ ಅದ್ರೊಳಗುನು ನಾಲ್ಕು ಮ್ಯಾಚ್ ಆರ್ ಸಿ ಬಿ ಗೆದ್ದೈತಿ ಮತ್ತೆ ಆರ್ ಮ್ಯಾಚ್ ಸಿ ಎಸ್ ಕೆ ಗೆದ್ದೈತಿ. ಹೆಡ್ ಟು ಹೆಡ್ ರೆಕಾರ್ಡ್ಸ್ ನಾಗ ಸಿ ಎಸ್ ಕೆ ಒಂದು ಕೈ ಮ್ಯಾಗೆ ಐತ್ರಿ ಇಲ್ಲಿ ಆರ್ ಸಿ ಬಿ ವಿರುದ್ಧ. ಆದ್ರ ಈ ವರ್ಷ ಏನೈತಿ ಇದು ಸಿ ಎಸ್ ಕೆ ಬಾಳ ಖರಾಬ್ ಆಗೈತಿ. ಹೆಂಗ್ ಖರಾಬ್ ಆಗೈತಿ ಅಂದ್ರ ಪ್ರತಿ ಮ್ಯಾಚ್ ನಾಗನು ಅವ್ರ ಖರಾಬ್ ಪರ್ಫಾರ್ಮೆನ್ಸ್ ಇಂದ ಅದು ಅವರ ಫೀಲ್ಡಿಂಗ್ ನಾಗನು ಎಫೆಕ್ಟ್ ಆಗಿ ಪ್ರತಿ ಮ್ಯಾಚಿಗೂ ಎರಡ್ ಮೂರ್ ಕ್ಯಾಚ್ ಬಿಡ್ತಾರ್ರಿ. ಈ ಸೀಸನ್ ನಾಗನು ಚೆನ್ನೈ ವಿರುದ್ಧ ಆರ್ ಸಿ ಬಿದು ಒಂದ್ ಮ್ಯಾಚ್ ಆಗಿತ್ತು. ಈ ಸೀಸನ್ ಎಂಟನೇ ಮ್ಯಾಚ್ ಅದು ಚಪಾಕ್ನಾಗ ಆಗಿತ್ತು. ಚಪಾಕ್ನಾಗ ಚೆನ್ನೈಕ ಆರ್ ಸಿ ಬಿ ಹದಿನೆಂಟು ವರ್ಷಗಳು ಆದ ಮ್ಯಾಗ ಹೊಡೆದಿತ್ತು, ಬಾಳ ಈಸಿ ಹೊಡೆದಿತ್ತು. ಈ ಮ್ಯಾಚಿನ ಎರಡು ಟೀಮ್ ಪ್ಲೇಯರ್ ಸ್ಟಾಟ್ಸ್ ಹೆಂಗ್ ಅದಾವ ಅನ್ನೋದು ನೋಡಿದ್ರೆ ಫಿಲ್ ಸಾಲ್ಟ್ ಇವರು ಸಿ ಎಸ್ ಕೆ ವಿರುದ್ಧ ಆಡಿರೋ ನಾಲ್ಕ್ ಮ್ಯಾಚ್ ನಾಗ ಐವತ್ ಎರಡ್ ರನ್ ಹೊಡೆದಾರ ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ ಐದ್ ಮ್ಯಾಚ್ ನಾಗ ನೂರ ಹನ್ನೊಂದು ರನ್ ಹೊಡೆದಾರ. ರೀಸೆಂಟ್ ಫಾರ್ಮ್ ಇವ್ರದ್ದು ಹೆಂಗೈತೆ ಅನ್ನೋದು ನೋಡಿದ್ರ ಒಂದು ಇಪ್ಪತ್ತೈದು ಮೂವತ್ತು ಹಿಂಗ ನಲ್ವತ್ತು ಹಿಂಗ ರನ್ ಹೊಡೆದಾರ. ಏನ್ ಬಿಗ್ ಸ್ಕೋರ್ ಇವ್ರ ಕಡೆದಿಂದ ರೀಸೆಂಟ್ ಆಗಿ ಬಂದಿಲ್ಲ. ಆದ್ರ ಎಷ್ಟ್ ರನ್ ಹೊಡಿತಾರ ಅಷ್ಟು ಚಲೋ ಸ್ಟ್ರೈಕ್ ರೇಟ್ ಹೊಡಿತಾರ. ವಿರಾಟ್ ಕೊಹ್ಲಿ ಇವ್ರ ಎವರೇಜ್ ಸಿ ಎಸ್ ಕೆ ವಿರುದ್ಧ ಮೂವತ್ತ್ ಆರ್ ಐತಿ. ಆದ್ರ ಈ ಗ್ರೌಂಡ್ ನಾಗ ಇವ್ರ ಎವರೇಜ್ ನಲ್ವತ್ತೈತಿ. ದೇವದತ್ ಪಡಿಕಲ್ ಇವ್ರ ಫಾರ್ಮ್ ರೀಸೆಂಟ್ ಆಗಿ ಚಲೋ ಐತ್ರಿ. ನಲ್ವತ್ತು ಐವತ್ತು ಅರವತ್ತು ಚಲೋ ಫಾರ್ಮ್ ನಾಗ ಅದಾರ, ಚಲೋ ಫ್ಲೋ ಒಳಗ ಅದಾರ. ಇಲ್ಲಿ ಪ್ರಾಬ್ಲಮ್ ಏನೈತಪ್ಪ ಆರ್ ಸಿ ಬಿ ಅಂದ್ರ ಅದು ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರ ಫಾರ್ಮ್. ಇದು ಏನು ಕ್ಯಾಪ್ಟನ್ಸಿ ಪ್ರೆಷರ್ ದಿಂದ ಹಿಂಗ ಆಡತ್ತಾರೋ ಏನೋ ಗೊತ್ತಿಲ್ಲ. ಆದ್ರ ರೀಸೆಂಟ್ ಆಗಿ ಅವ್ರ ಫಾರ್ಮ್ ಹೆಂಗೈತಂದ್ರ ಆರ್ ರನ್, ಒಂದ್ ರನ್, ಹನ್ನೆರಡ್ ರನ್, ಇಪ್ಪತ್ತ್ ಮೂರ್ ರನ್, ಇಪ್ಪತ್ತೈದ್ ರನ್, ಒಂದು ಚಲೋ ಬಿಗಿನಿಂಗ್ಸ್ ಇವ್ರ ಕಡೆದಿಂದ ಬರತಿಲ್ರಿ. ನಾವ್ ಹೆಂಗ ರಜತ್ ಪಾಟಿದಾರ್ ಅವ್ರಿಗೆ ಲಾಸ್ಟ್ ಸೀಸನ್ ಅದಕ್ಕಿಂತ ಹಿಂದಿನ ಸೀಸನ್ ನೋಡಿವಿ, ಈ ಸೀಸನ್ ನಾಗ ಆ ರಜತ್ ಪಾಟಿದಾರ್ ನಮಗ್ ಕಾನ್ಸತಿಲ್ಲ. Team David C S K ವಿರುದ್ಧ ಆಡಿರೋ ಆರ್ ಮ್ಯಾಚ್ ನಾಗ ಎಂಬತ್ತೈದ್ ರನ್ ಹೊಡೆದಾರ ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ ಐದ್ ಮ್ಯಾಚ್ ನಾಗ ನೂರ ನಲ್ವತ್ತ ಆರ್ ರನ್ ಹೊಡೆದಾರ. ಜಾಶ್ ಹ್ಯಾಜಲ್ವುಡ್ ಇವರು ಕನ್ಸಿಸ್ಟೆಂಟ್ ಆಗಿ ಆರ್ ಸಿ ಬಿಗೆ ಎಲ್ಲಾ ಮ್ಯಾಚ್ ನಾಗ ವಿಕೆಟ್ ತಂದು ಕೊಡತ್ತಾರ. ಇವರು ಸಿ ಎಸ್ ಕೆ ವಿರುದ್ಧ ಆಡಿರೋ ಮೂರ್ ಮ್ಯಾಚ್ ನಾಗ ಐದ್ ವಿಕೆಟ್ ತೆಗ್ದಾರ ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ ನಾಲ್ಕ್ ಮ್ಯಾಚ್ ನಾಗ ಎಂಟು ವಿಕೆಟ್ ತೆಗ್ದಾರ. ರೀಸೆಂಟ್ ಆಗಿ ಇವ್ರದ್ದು ಫಾರ್ಮ್ ನೋಡಿದ್ರೆ ಇಲ್ಲಿ ಎರಡ್ ವಿಕೆಟ್, ನಾಲ್ಕ್ ವಿಕೆಟ್, ಜೀರೋ ವಿಕೆಟ್, ಮೂರ್ ವಿಕೆಟ್, ಒಂದ್ ವಿಕೆಟ್, ಬಾರಿ ಕನ್ಸಿಸ್ಟೆಂಟ್ ಆಗಿ ಇವ್ರು ಆರ್ ಸಿ ಬಿ ವಿಕೆಟ್ ತಂದು ಕೊಡತ್ತಾರ. ಅದೇ ಕಡೆ C S K players stats ನೋಡಿದ್ರ ಶೇಖ್ ರಶೀದ್ ಇವ್ರಿನ ಆರ್ ಸಿ ಬಿ ವಿರುದ್ಧ ಆಡಿಲ್ಲ ಮತ್ತೆ ಈ ಗ್ರೌಂಡ್ ನಾಗ ಆಡಿಲ್ಲ. ಆದ್ರೆ ಇವ್ರ ರೀಸೆಂಟ್ ಫಾರ್ಮ್ ಹೆಂಗೈತಂದ್ರ ಜೀರೋ ರನ್, ಹನ್ನೊಂದ್ ರನ್, ಹತ್ತೊಂಬತ್ ರನ್, ಇಪ್ಪತ್ತೇಳು ರನ್, ಹನ್ನೆರಡ್ ರನ್. ಚಲೋ ಬ್ಯಾಟ್ಸ್ಮನ್ ಅದಾರ. ಆದ್ರೆ ಅಂತ ಹೇಳ್ಕೊಳ್ಳೋ ಪರ್ಫಾರ್ಮೆನ್ಸ್ ಇವ್ರ ಕಡೆದಿಂದ ಇನ್ನವರೆಗೂ ಬಂದಿಲ್ಲ. ಆಯುಷ್ ಮಾತ್ರೆ ಇವ್ರ ರೀಸೆಂಟ್ ಫಾರ್ಮ್ ಏಳ್ ರನ್, ಮೂವತ್ ರನ್, ಮೂವತ್ ಎರಡ್ ರನ್. ಚಲೋ ಆಡ್ಯಾರಿ ಒಂದ್ ಎರಡ್ ಮ್ಯಾಚ್ ನಾಗ ಚಲೋ ಸ್ಟ್ರೈಕ್ ರೇಟ್ಲೆ ಆಡ್ಯಾರ. ಆದ್ರ ಒಂದು ಸ್ಟೇಟ್ಮೆಂಟ್ ಕೊಡುವಂತ ಪರ್ಫಾರ್ಮೆನ್ಸ್ ಇವ್ರ ಬ್ಯಾಟ್ ನಿಂದ ಇನ್ನೋವರೆಗೂ ಬಂದಿಲ್ಲ. ಡೆವಾಲ್ಡ್ ಬ್ರೇವಿಸ್ ಇವ್ರಂತೂ ಚಿಂದಿ ಫಾರ್ಮ್ ನಾಗ ಅದಾರ. ಇವ್ರ ರೀಸೆಂಟ್ ಪರ್ಫಾರ್ಮೆನ್ಸ್ ನಾವು ನೋಡಿದ್ರೆ ಇಲ್ಲಿ ಮೂವತ್ತೆರಡು, ನಲ್ವತ್ತೆರಡು, ಮೂವತ್ತಾರು, ಎಂಬತ್ಮೂರು, ಐವತ್ತೇಳು ಬೆಂಕಿ ಫಾರ್ಮ್ ನಾಗ ಅದಾರ. ರವೀಂದ್ರ ಜಡೇಜಾ ಆರ್ ಸಿ ಬಿ ವಿರುದ್ಧ ಆಡಿರೋ ಮೂವತ್ ಮ್ಯಾಚ್ ನಾಗ ಮೂರ್ನೂರ ನಲ್ವತ್ತೈದ್ ರನ್ ಹೊಡೆದಾರ ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ ಹನ್ನೊಂದ್ ಮ್ಯಾಚ್ ನಾಗ ನೂರ ಮೂವತ್ತ ಒಂದ್ ರನ್ ಹೊಡೆದಾರ. ಖಲೀಲ್ ಅಹಮದ್ ಇವ್ರು ಆರ್ ಸಿ ಬಿ ವಿರುದ್ಧ ಆಡಿರೋ ಐದ್ ಮ್ಯಾಚ್ ನಾಗ ಎಂಟ್ ವಿಕೆಟ್ ತೆಗದಾರ ಮತ್ತೆ ಈ ಗ್ರೌಂಡ್ ನಾಗ ಆಡಿರೋ ಎರಡ್ ಮ್ಯಾಚ್ ನಾಗ ಐದ್ ವಿಕೆಟ್ ತೆಗದಾರ. ಈಗ ರೀಸೆಂಟ್ ಟೈಮ್ಸ್ ನಾಗ ಸಿ ಎಸ್ ಕೆ ಕಡೆ ಕನ್ಸಿಸ್ಟೆಂಟ್ ಆಗಿ ವಿಕೆಟ್ ತೆಗೆಯೋ ಪ್ಲೇಯರ್ ಅಂದ್ರ ಅದು ಖಲೀಲ್ ಅಹಮದ್. ರೀಸೆಂಟ್ ಆಗಿ ಇವ್ರ ಫಾರ್ಮ್ ಹೆಂಗೈತೆ ಅಂದ್ರ ಒಂದ್ ವಿಕೆಟ್, ಎರಡ್ ವಿಕೆಟ್, ಜೀರೋ ವಿಕೆಟ್, ಒಂದ್ ವಿಕೆಟ್. ಅಂದ್ರ ಪ್ರತಿ ಮ್ಯಾಚಿಗ್ನು ಏನಿಲ್ಲ ಅಂದ್ರೂ ಒಂದ್ ವಿಕೆಟ್ ಇವ್ರು ತರ್ತಾರ ಅಂತ ಹೇಳಿ ಒಂದು ಭರವಸೆ ಇವ್ರ ಮ್ಯಾಗ ಇಡಬಹುದು. ಈ ಮ್ಯಾಚಿನ ಪ್ಲೇಯರ್ ಬ್ಯಾಟಲ್ಗಳು ಯಾವ್ಯಾವ ಅದಾವು ಅನ್ನೋದು ನೋಡೋದಾದ್ರ ಒಂದೇ ಬ್ಯಾಟಲ್ ದೇವದತ್ ಪಡಿಕಲ್ ವರ್ಸಸ್ ಖಲೀಲ್ ಅಹಮದ್. ಟೋಟಲ್ ಆಗಿ ನಾಲ್ಕು ಬಾಲ್ ಆಡ್ಯಾರಿ ದೇವದತ್ ಪಡಿಕಲ್. ಅದ್ರೊಳಗೆ ಏನೋ ರನ್ ಹೊಡೆದಿಲ್ಲ. ಅಷ್ಟ್ರೊಳಗ ಎರಡು ಸಲ ಅವ್ರ ವಿಕೆಟ್ ಖಲೀಲ್ ಅಹಮದ್ ಅವ್ರಿಗೆ ಕೊಟ್ಟಾರ. ಎರಡನೇ ಬ್ಯಾಟಲ್ ಟಿಮ್ ಡೇವಿಡ್ ವರ್ಸಸ್ ನೂರ್ ಅಹಮದ್. ಆರ್ ಬಾಲಿಗೆ ಎಂಟ್ ರನ್ ಹೊಡೆದಾರ. ಇಷ್ಟ್ರೊಳಗ ಎರಡು ಸಲ ಅವ್ರ ವಿಕೆಟ್ ನೂರ್ ಅಹಮದ್ ಅವ್ರಿಗೆ ಕೊಟ್ಟಾರ. ಇನ್ನ ಈ ಮ್ಯಾಚಿನ ಪ್ರೆಡಿಕ್ಷನ್ಗಳ ಬಗ್ಗೆ ಮಾತಾಡೋದಾದ್ರ ಆರ್ ಸಿ ಬಿ ಹುಲಿ ಕಿಂಗ್ ಕೊಹ್ಲಿ ಇವ್ರ ಬ್ಯಾಟ್ ನಿಂದ ಒಂದು ಬಿಗ್ ಇನ್ನಿಂಗ್ಸ್ ಈ ಮ್ಯಾಚ್ ನಾಗ ಬರ್ತೈತೆ ಅಂತ ಹೇಳಿ ಅನಸ್ತೈತ್ರಿ. ಅಂದ್ರ ಮೂವತ್ತು ನಲ್ವತ್ತು ರನ್ ಅಲ್ಲ, ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ಒಂದು ಸೆಂಚುರಿ ಕಿಂಗ್ ಕೊಹ್ಲಿ ಅವ್ರ ಕಡೆದಿಂದ ಈ ಮ್ಯಾಚ್ ನಾಗ ಬಂದ್ರುನು ಬರ್ಬೋದು. ಮತ್ತೆ ಫಾರ್ಮ್ ನಾಗ ಇಲ್ಲಾರ್ದ ರಜತ್ ಪಾಟಿದಾರ ಸಿ ಎಸ್ ಕೆ ವಿರುದ್ಧ ಈ ಮ್ಯಾಚ್ ನಾಗ ಫಾರ್ಮ್ ನಾಗ ಬರ್ತಾರ ಅಂತ ಹೇಳಿ ಅನಸ್ತೈತಿ. ಅದಕ್ಕಂದ್ರ ಈಗ ನಡ್ಕೊಂಡ್ ಹಂಗ ಬಂದೈತ್ರಿ ಈ ಸೀಸನ್ ನಾಗಂತ್ರು. ಯಾರ್ಯಾರು ಫಾರ್ಮ್ ನಾಗ ಇರ್ಲಿಲ್ಲ ಅವ್ರು ಸಿ ಎಸ್ ಕೆ ವಿರುದ್ಧ ಆಡ್ದಾಗ ಅವ್ರ ಕಡೆದಿಂದ ಚಲೋ ಪರ್ಫಾರ್ಮೆನ್ಸ್ ಬಂದೈತಿ. ಅದೇ ಕಡೆ ಸಿ ಎಸ್ ಕೆ ಕಡೆ ಸ್ಯಾಮ್ ಕರಣ್ ಮತ್ತು ಆಯುಷ್ ಮಾತ್ರೆ ಇವ್ರು ಚಲೋ ಆಡ್ತಾರೆ. ಇವರಿಗೆ ಶಿವಮ್ ದೂಬೆ ಅವ್ರ ಕೈ ಜೋಡಿಸ್ತಾರ ಅಂತ ಹೇಳಿ ಅನಸ್ತೈತಿ. ಲಾಸ್ಟಿಗೆ ಯಾವ ಟೀಮ್ ಈ ಮ್ಯಾಚ್ ವಿನ್ ಆಗ್ತೈತಿ? ಇಲ್ಲಿ ಧೋನಿಯ ರಿವೆಂಜ್ ನಡಿತೈತಿ ಏನೋ ಕೊಹ್ಲಿಯ ಚಾಲೆಂಜ್ ನಡಿತೈತಿ? ನನಗನ್ಸೋ ಮಟ್ಟಿಗೆ ಈ ಮ್ಯಾಚ್ ನಾಗ Royal Challengers Bengaluru team win ಆಗ್ತೈತಿ ಅಂತ ಹೇಳಿ ಅನಸ್ತೈತಿ. ಯಾಕಂದ್ರ ನೋಡ್ರಿ, ಈಗ ಡೌನ್ ಟು ಅರ್ತ್ ಐತಿ C S K. Points table ನಾಗ ಪೂರ್ತಿ ತೆಳಗ್ ಕೂತೈತಿ ಹತ್ ನಂಬರ್ ಪ್ಲೇಸ್ ಗೆ. ಈಗ ಗೆದ್ರುನು ಏನು ಯೂಸ್ ಇಲ್ಲ ಅವರಿಗೆ. ರೀಸೆಂಟ್ ಫಾರ್ಮ್ ನೋಡಿದ್ರು ಬಹಳ ಕೆಟ್ಟ ಖರಾಬ್ ಫಾರ್ಮ್ ನಾಗ ಐತಿ. ಆರ್ ಸಿ ಬಿ ಚಲೋ ಆಡತೈತಿ ಈ ಸೀಸನ್ ನಾಗ, ನೆಕ್ಸ್ಟ್ ಲೆವೆಲ್ ಟೀಮ್ ಆಗಿ ಕಾಣಿಸತೈತಿ. ಆರ್ ಸಿ ಬಿ ವಿನ್ ಆಗ್ತೈತಿ ಅಂತ ಹೇಳಿ ನನಗ ಅನಸ್ತೈತಿ. ಇದ್ರ ಬಗ್ಗೆ ನಿಮಗೆ ಏನ್ ಅನಸ್ತೈತಿ ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಹೇಳ್ರಿ. ಹೋಗೋಕ್ಕಿಂತ ಮೊದ್ಲ ವಿಡಿಯೋಕ್ಕೊಂದು ಲೈಕ್, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ರಿ. ಮತ್ ಜಲ್ದಿ ಸಿಗೋಣ. ಜೈ ಕರ್ನಾಟಕ.